ಮಾಂಡುಕ್ಯ ಉಪನಿಷತ್ತು. ಓಂ ಇತ್ಯೇತಕ್ಷರಮಿದಂ ಸರ್ವಂ ತಸ್ಯ ಉಪವ್ಯಾಖ್ಯಾನಂ ಭೂತಂ ಭವತ್ ಭವಿಷ್ಯದಿತಿ ಸರ್ವಂ ಓಂಕಾರ ಏವ. ಇದೆಲ್ಲ ಓಂ. ಭೂತ ಭವತ್ ಭವಿಷ್ಯತ್, ಹಿಂದೆ ಆಗೋಗಿರೋದು, ಇವಾಗಿರೋದು, ಮುಂದೆ ಬರಬೇಕಾಗಿರೋದು, ವ್ಯಕ್ತ ಪ್ರಪಂಚ, ಇದೆಲ್ಲ ಓಂ. ಯಚ್ಚ ಅನ್ಯತ್ ತ್ರಿಕಾಲಾತೀತಂ, ಇದು ಮೂರು ಕಾಲ ಅಲ್ಲದೇನೆ ಇನ್ಯಾವುದಿದೆ, ಅದು ಕೂಡ ಓಂ. ಮೂರು ಅಲ್ಲದೇನೆ ಯಾವುದಿದೆ ಅಂದರೆ ನೋಡಿದ್ದೀವಿ ಅವ್ಯಕ್ತ ಪ್ರಪಂಚ. ನಾವು ನಿದ್ದೆಯಲ್ಲಿ ಎಲ್ಲಿರ್ತೀವಿ ಗೊತ್ತಿಲ್ಲ, ಅವ್ಯಕ್ತ ಪ್ರಪಂಚ, ಪ್ರಾಣ ಮಾತ್ರ ಇರ್ತದೆ. ಆಮೇಲೆ there are layers and layers of ಜಗತ್, ಸೂಕ್ಷ್ಮ ಪ್ರಪಂಚದಲ್ಲಿ ಇದೆ. ನಮ್ಮ ಗಮನಕ್ಕೆ, ನಮ್ಮ ಇಂದ್ರಿಯಗಳ ಅನುಭವಕ್ಕೆ ಯಾವುದು ಬರಲ್ಲ. ಅದಕ್ಕೆ ಯಚ್ಚ ಅನ್ಯತ್ರಿಕಾಲ, ಅಲ್ಲಿ ಕಾಲ ಇಲ್ಲ, ಭೂತ ಭವದ್ ಭವಿಷ್ಯತ್ ಇಲ್ಲ ಅಲ್ಲಿ. ನಿದ್ರೆಯಲ್ಲಿ ಕೂಡ ನಮಗೆ ಕಾಲದ ಪರಿವೇ ಇರಲ್ಲ. ಹೌದಾ?
ಹೌದು.
ಕಾಲ ಯಾವಾಗಿರುತ್ತೆ?
ಅದು ಕಾಲ ಯಾವಾಗ ಅಂದರೆ
ಎದ್ದ ಮೇಲೆ
ನಾವು ಎಚ್ಚರಗೊಂಡ ಮೇಲೆ ಬರುತ್ತೆ, ಜಾಗ್ರತೆಗೆ ಬಂದಮೇಲೆ ಬರುತ್ತೆ.
ಎದ್ದ ಮೇಲೆ Time start.
ಎದ್ದ ಮೇಲೆ ಅಂತಾರೆ.
ಹಾಂ, ಜಾಗೃತಿ ಬಂದೇ ಅಲ್ಲ, ಅದೇ ಅರ್ಥಕ್ಕೆ ಬಂತು ಅಲ್ಲಿಗೆ. ಹ್ಞೂ.
ಸೂರ್ಯ ಇರೋದ್ರಿಂದ ಕಾಲ ಇದೆ, ಸೂರ್ಯನೇ ಇಲ್ಲದೆ ಹೋದರೆ ಕಾಲ ಇಲ್ಲ. ನಿಮ್ಮ ಬೆಳಿಗ್ಗೆ ಎಲ್ಲಿದೆ, ರಾತ್ರಿ ಎಲ್ಲಿದೆ, ಸಮಯ ಎಲ್ಲಿದೆ? ಸೂರ್ಯನೇ ಇಲ್ಲದೆ ಹೋದರೆ ಏನಿದೆ? ಎಲ್ಲವೂ ಅವ್ಯಕ್ತ ಪ್ರಪಂಚವೇ. ಸೂರ್ಯ ಇರೋದ್ರಿಂದ ಇದೆಲ್ಲ ಇದೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಹೇಳ್ತದೆ, ನಾವು ಪ್ರಜ್ಞಾವಸ್ಥೆಯಲ್ಲಿರ್ತೀವಲ್ವ, ಅದು ಪ್ರಾಣ, ಮುಖ್ಯ ಪ್ರಾಣ. ಮುಖ್ಯ ಪ್ರಾಣಕ್ಕೆ ಆಧಾರ ಯಾವುದಂದರೆ ಸೂರ್ಯ, ಸನ್ ಗಾಡ್. ಸೂರ್ಯ ಎಲ್ಲಿ ಹೋದರೆ ಪ್ರಾಣ ಎಲ್ಲಿದೆ, ಗಾಳಿ ಎಲ್ಲಿದೆ? ಏನೂ ಇಲ್ಲ. ಸೊ ಭೂತ ಭವದ್ ಭವಿಷ್ಯತ್ತು ನಿದ್ರೆಯಲ್ಲಿ ಎಲ್ಲ ತ್ರಿಕಾಲ ಅತೀತ, ಅದು ಕೂಡ ಓಂಕಾರ. ಸೊ ಇದು ಯಾಕೆ ಓಂ ಅಂದರೆ, ಓಂ ಯಾಕೆ? ಇಡೀ ಪ್ರಪಂಚವನ್ನು, ನಮ್ಮ ವ್ಯಕ್ತ ಪ್ರಪಂಚವನ್ನು ಆದಷ್ಟು ಕಡಿಮೆ, ಮಿನಿಮೈಸ್, ಸಿಂಬಲೈಸ್. ಈಗ ಇಂಡಿಯಾವನ್ನು ಹೇಳಬೇಕಾದ್ರೆ ಇಂಡಿಯಾ ಫ್ಲ್ಯಾಗ್ ತೋರಿಸ್ತೀರಿ, ಇದು ಇಂಡಿಯಾ ಅಂತ. ಆ ಫ್ಲ್ಯಾಗ್ ಏನು ಹೇಳ್ತಂದರೆ ಇಂಡಿಯಾದಲ್ಲಿರೋ ಎಲ್ಲ ನಿಮ್ಮ ಕಲ್ಚರು, ನಿಮ್ಮ ರಾಜಕೀಯ, ನಿಮ್ಮ ಎಲ್ಲ ಅದರಲ್ಲಿ ಇನ್ಕ್ಲೂಡ್ ಆಗಿದೆ ಆ ಫ್ಲ್ಯಾಗಲ್ಲಿ. ಹಾಗೆಯೇ ಇಡೀ ಪ್ರಪಂಚ, ಭೂತ ಪ್ರಪಂಚ, ಭವಿಷ್ಯತ್ ಪ್ರಪಂಚ, ವರ್ತಮಾನ ಪ್ರಪಂಚ ಎಲ್ಲವನ್ನೂ ಸೇರಿ ಓಂ ಅಂತ ಯಾಕೆ ರೆಪ್ರೆಸೆಂಟ್ ಮಾಡಿದರೆ, ಓಂ ಇತ್ಯೇದಕ್ಷರಮಿದಂ ಸರ್ವಂ. ನೆಕ್ಸ್ಟು ಸರ್ವಂ ಅಂತ ಹೇಳಿಬಿಟ್ಟು ಸರ್ವಂ ಏತದ್ ಬ್ರಹ್ಮ. ಮೊದಲು ಸರ್ವಂ ಓಂ ಅಂದರು, ಎರಡನೇದಕ್ಕೆ ಬಂದಾಗ ಇದೆಲ್ಲವೂ ಬ್ರಹ್ಮ. ಅಲ್ಲಿಗೆ ಓಂ ಮತ್ತು ಬ್ರಹ್ಮ. ಬ್ರಹ್ಮನಂದರೆ ನಾವೊಂದು ಚತುರ್ಮುಖ ಬ್ರಹ್ಮ ತಗೊಳ್ಬಾರ್ದು. ಬ್ರಹ್ಮನ್ ಅಂದರೆ ಯಾವುದು ಇಡೀ ಪ್ರಪಂಚಕ್ಕೆ ಆಧಾರವಾಗಿದೆ ಅದು ಬ್ರಹ್ಮನ್. ರಿಯಾಲಿಟಿ ಅಂತಾರೆ, ಮ್ಯಾಕ್ರೋಕಾಸ್ಮಿಕ್ ಕಾನ್ಷಿಯಸ್ನೆಸ್ ಅಂತಾರೆ, ಅದು ಬ್ರಹ್ಮ. ಸೊ ಸರ್ವಂ ಏತದ್ ಬ್ರಹ್ಮ. ಫಸ್ಟು ಓಂ ಇತ್ಯೇದಕ್ಷರಮಿದಂ ಸರ್ವಂ, ಎರಡನೇದು ಸರ್ವಂ ಏತದ್ ಬ್ರಹ್ಮ, ಮೂರನೇದು ಅಯಂ ಆತ್ಮ ಬ್ರಹ್ಮ. This Atman is Brahman. ಯಾಕೆ this Atman is Brahman? ಬ್ರಹ್ಮವನ್ನು ತಿಳಿದುಕೊಳ್ಬೇಕಾದ್ರೆ ಒಳಗಡೆ ಹೋಗಲೇಬೇಕು, ಹೊರಗಡೆ ಬ್ರಹ್ಮವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಇಂದ್ರಿಯಗಳ ಮೂಲಕ ಬ್ರಹ್ಮತತ್ವವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಯಾಕೆ? ಪರಾಂಚಿಕಾಣಿ ವ್ಯತನತ್ ಸ್ವಯಂಭೂ ಪರಾಂ ತಸ್ಮತ್ ಪರಾಂ ಪಶ್ಯತಿನ ಅಂತರಾತ್ಮ. ಸೃಷ್ಟಿಕರ್ತ ತಯಾರಿ ಮಾಡಿದಾಗ ನಮ್ಮ ಇಂದ್ರಿಯಗಳನ್ನೆಲ್ಲ ಹೊರಮುಖವಾಗಿ ಮಾಡಿ ಕಳಿಸ್ಬಿಟ್ಟಿದ್ದಾನೆ. ನಾವು ಹೊರಗಡೆ ಹೋಗ್ತೀವಿ ಹೊರತು ಒಳಗಡೆ ಹೋಗಲಿಕ್ಕೆ ನಮಗೆ ಎಕ್ವಿಪ್ಮೆಂಟ್ ಇಲ್ಲ, ಏನಿಲ್ಲ ನಮ್ಮ ಹತ್ರ. ಆದರೆ ಕಶ್ಚಿದ್ದೀರಹ, ಯಾರೋ ಒಬ್ಬ ಪ್ರತ್ಯಗಾತ್ಮಾನ ಐಕ್ಯತ ಒಳಗಡೆ ಹೋಗಿ ನೋಡ್ತಾನೆ. ಏನು? ಆವೃತ್ತ ಚಕ್ಷು, turning the tool of investigation inside. ನೀವೇನು ಇನ್ವೆಸ್ಟಿಗೇಷನ್ ಟೂಲ್ ಹೊರಗಡೆ ಹಾಕ್ತೀರಾ, ಅದನ್ನು ಒಳಗಡೆ ತಿರುಗಿಸ್ತಾನೆ. ಅಮೃತತ್ವ ಯಾಕೆ ತಿರುಗಿಸ್ತಾನೆ? ಯಾಕೆ ಹೋಗ್ತಾನೆ? ಯಾಕೆ ಹೋಗ್ತಾನೆ?
ಅಮೃತದ ಇಷ್ಟಪಡ್ತಾರೆ.
ಅಮೃತತ್ವಮಿಚ್ಛನ್, ನನಗೆ ಈ ಸಾವು ಬೇಡ, ಸಾವನ್ನು ನಾನು ಗೆಲ್ಲಬೇಕು, ನನಗೆ ಈ ಸಾವು ಬೇಡ, ಅಮೃತತ್ವ ಬೇಕು, ನಾನು ಯಾವಾಗಲೂ ಇರಬೇಕು. ಯಾಕೆ ಯಾವಾಗಲೂ ನಾನಿರಬೇಕು? ಯಾಕೆ ಯಾವಾಗಲೂ ನಾನಿರಬೇಕು? ಯಾಕಿರಬೇಕು?
ಇಲ್ಲ, ಹುಟ್ಟಿದ್ರೆ ಮತ್ತೆ ಎಲ್ಲ ಹ್ಞೂ
ಅದು ನನ್ನ ಗುಣ, ನನ್ನ ರಿಯಲ್ ನೇಚರ್ ಅದು.
ಹ್ಞೂ
ಏ ಹಿಂದೂಸ್, ಏನು, you are hypnotised, you dehypnotise. ಅಮೃತಸ್ಯ ಪುತ್ರಾಹ, ನೀವೆಲ್ಲ ಅಮೃತ ಪುತ್ರರು, ವಿವೇಕಾನಂದ ಹೇಳಿ, ಹೌದಾ?
ಶೃಣ್ವಂತ ಕರ್ಮ.
ಅಮೃತಸ್ಯ ಪುತ್ರ ಅಂದ್ರೇನು? ನಿಮಗೆ ಮರಣ ಇಲ್ಲ. ಯಾಕೆ ಮರಣ ಇದೆ? You are hypnotised. ಮರಣ ಇದೆ ಅಂತ ತಿಳ್ಕೊಂಡಿದ್ದೀರಾ. ಯಾಕೆ ತಿಳ್ಕೊಂಡಿದ್ದೀರಾ? ಮಾಯೆಯಿಂದ ತಿಳ್ಕೊಂಡಿದ್ದೀರಾ, ಮಾಯೆಯಿಂದ ತಿಳ್ಕೊಂಡಿದ್ದೀರಾ. ಸೊ ಅವ್ರ ಚಕ್ಷು ಅಮೃತತ್ವ ಮಿಚ್ಚನ್. ಸೊ ಇಲ್ಲೇನಾಯಿತು? ಸರ್ವಂ ಏತದ್ ಬ್ರಹ್ಮ, ಅಯಮಾತ್ಮ ಬ್ರಹ್ಮ, ಸ್ವಯಮಾತ್ಮ ಚತುಷ್ಪ. ಏಕೆ ನಾಲ್ಕು ಪಾದಗಳು. ಮಾಂಡೂಕ್ಯ ಉಪನಿಷತ್ತಲ್ಲಿ 12 ಮಂತ್ರ, 12 ಮಂತ್ರದಲ್ಲಿ ಒಂದು ವಿವೇಕ ಅವಸ್ಥಾತ್ರಯ. ಅವಸ್ಥಾತ್ರಯ ಅಂದರೆ ಜಾಗೃತ ಅವಸ್ಥೆ, ಸ್ವಪ್ನಾವಸ್ಥೆ, ನಿದ್ರಾವಸ್ಥೆ. ಇದೆರಡನ್ನು ಮೂರನ್ನು ಅನಲೈಸ್ ಮಾಡಿ ನನ್ನ ಸ್ವರೂಪವನ್ನು ತಿಳ್ಕೊಳ್ಳಿಕ್ಕೆ ಒಂದು ದಾರಿ ಮುನಿಗಳು, ಋಷಿಗಳು, ಮನಿಗಳು ಮಾಡಿರುವಂಥ ಒಂದು ಕ್ರಮ ಇದು ಮಾಡಲಿಕ್ಕೆ ಉಪನಿಷತ್ತಿನಲ್ಲಿ. ಸೊ ಈ ಮೂರು ಪಾದ ಬಿಟ್ಬಿಟ್ಟು ನಾವು ಏನು ಮಾಡ್ತಾಯಿದ್ವಿ ಅಲ್ಲಿಗೆ ಹೋಗೋಣ. ನಿದ್ರೆ, ನಾವು ನಿದ್ದೆಗೆ ಕಾನ್ಸಂಟ್ರೇಟ್, ಜಾಗೃತ ಅವಸ್ಥೆ ಗೊತ್ತು, ಸ್ವಪ್ನಾವಸ್ಥೆ ಗೊತ್ತು, ಅಲ್ಲೇನು ಮಾಡೋಕ್ಕಾಗಲ್ಲ. ಜಾಗೃತ ಅವಸ್ಥೆಯಲ್ಲಿ ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಹೊರಗಡೆ ಹೋಗ್ತಾ ಇದ್ದೀವಿ, ಹೊರ ಪ್ರಪಂಚದಲ್ಲಿ ಬ್ರಹ್ಮನ್ ನೋಡಲಿಕ್ಕಾಗಲ್ಲ. ಸ್ವಪ್ನಾವಸ್ಥೆಯಲ್ಲಿ ನಿಮ್ಗೆ ಏನು ಕಂಟ್ರೋಲ್ ಇಲ್ಲ, ಅದು ಸಿನಿಮಾ ಥರ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. You cannot do anything, you can just dream. Even ಹಗಲೊತ್ತಲ್ಲೂ ನೀವು ಡ್ರೀಮ್ ಮಾಡ್ಬೋದು ಅಷ್ಟೇ ಹೊರತು ನೀವೇನು ಮಾಡೋಕ್ಕಾಗಲ್ಲ. ಆ ಡ್ರೀಮನ್ನು ಫುಲ್ಫಿಲ್ ಮಾಡಲಿಕ್ಕೆ ನೀವು ಇಡೀ ಜೀವನವನ್ನು ಸವಿಸ್ಬೋದು ಅಷ್ಟೇ. ಇದು ಜಾಗೃತ ಅವಸ್ಥೆ, ಸ್ವಪ್ನಾವಸ್ಥೆ. ನಿದ್ರಾವಸ್ಥೆಗೆ ಬಂದಾಗ ತುಂಬ ವಿಷಯ ಇದೆ ಇಲ್ಲಿ. ನಿದ್ರಾವಸ್ಥೆಯಲ್ಲಿ ಬಂದಾಗ ಇನ್ನೊಂದು ಸರಿ ಹೇಳ್ತೀನಿ ಡೆಫಿನೇಷನ್ನು. ಯತ್ರ ಸುಪ್ತಃ, ಇದಕ್ಕೆ ಸುಪ್ತಾವಸ್ಥೆ ಅಂತಾರೆ, ಇದು ಸುಷುಪ್ತಿ ಅಂತಾರೆ. ನ ಕಂಚನ ಕಾಮಂ, ಇದರ ಗುಣಗಳೇನು? ನಿದ್ರಾವಸ್ಥೆ ಗುಣಗಳೇನು? ನ ಕಂಚನ ಕಾಮಂ ಕಾಮಯತೆ, ಇಲ್ಲಿ ಡಿಸೈರು ಇರಲ್ಲ. ನ ಕಂಚನ ಸ್ವಪ್ನ ಪಶ್ಯತಿ, ಸ್ವಪ್ನ ಇರಲ್ಲ. ತತ್ ಸುಷುಪ್ತ, ಇದು ಸುಷುಪ್ತಿ ಸ್ಥಾನ. ಏಕೀಭೂತ ಪ್ರಜ್ಞಾನ ಘನ, ಈ ಸುಷುಪ್ತಾವಸ್ಥೆ ಅನ್ನೋದು ಇದೆಯಲ್ಲ ಅನುಭವ, ಸಕಲ ಜೀವಿಗಳಿಗೂ ಒಂದೇ ಅನುಭವ. ನಿಮ್ಮ ಡ್ರೀಮು ಬೇರೆ ಬೇರೆ, ನಿಮಗೆಲ್ಲ ಆಸೆಗಳು ಆಕಾಂಕ್ಷೆಗಳು ಬೇರೆ ಬೇರೆ, ನಿಮಗಿಲ್ಲಿರುವ ಸ್ವಪ್ನಗಳು ಬೇರೆ ಬೇರೆ. ಆದರೆ ನಿದ್ರೆಯಲ್ಲಿ ನೀವೆಲ್ಲ ಒಂದೇ ಅನುಭವದಲ್ಲಿರ್ತೀರಾ. ಪ್ರಜ್ಞಾನಘನ ಏನು ಅನುಭವ? ಆನಂದಮಯ, ಆನಂದ ಭುಕ್, ಆನಂದವನ್ನೇ ಸೇವಿಸ್ತಾ ಇರ್ತೀರಾ, ಆನಂದದಲ್ಲಿ ಇರ್ತೀರಾ. ಪ್ರಾಜ್ಞ, ಇದಕ್ಕೆ ಪ್ರಾಜ್ಞ ಅಂತಾರೆ. ಭಗವಂತನ ಪರಬ್ರಹ್ಮನ ಮೂರನೇ ಪಾದ ಪ್ರಜ್ಞಾವಸ್ಥೆ ಪ್ರಾಜ್ಞಾ, ಇನ್ನೊಂದು ಹೆಸರು ಪ್ರಾಣ. ತೃತೀಯ ಮೂರನೇ ಪಾದ, ಚತುರ್ಥಿ ಪಾದ ಆಮೇಲೆ ಹೋಗೋಣ, ನಾಲ್ಕನೇ ಪಾದಕ್ಕೆ ಆಮೇಲೆ. ಇನ್ನು ನಾವು ಅಷ್ಟೊಂದು ನಮ್ಮಲ್ಲಿ ಎಕ್ವಿಪ್ಮೆಂಟ್ ರೆಡಿ ಆಗಿಲ್ಲ. ಈಗ ಈ ಮೂರನೇ ಅವಸ್ಥೆಯಲ್ಲಿ ನಾವು ಇಲ್ಲಿ ಬರೋಣ. ಈಗ ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನ ಪಶ್ಯತಿ ತತ್ ಸುಷುಪ್ತಂ ಸುಷುಪ್ತಿಸ್ಥಾನ ಏಕೀಭೂತ ಪ್ರಜ್ಞಾನಮಯ ಆನಂದಮಯ ಆನಂದ ಬುಕ್ ಪ್ರಾಜ್ಞ ತೃತೀಯ ಪಾದ. ಅಲ್ಲಿಗೆ ನಿದ್ರೆಯಲ್ಲಿ ನಿಮ್ಮ ಗುಣ ಏನು? ಆನಂದಮಯ, ಬರೀ ಆನಂದ. ಎಚ್ಚರದಲ್ಲಿ ನೀವು ಮಾಡ್ತಾ ಇರೋದೇನು? ಆ ಆನಂದವನ್ನು ಹುಡುಕೊಂಡು ವಸ್ತುಗಳಿಂದ ಹೋಗ್ತಾ ಇದ್ದೀರಾ, ಇಂದ್ರಿಯಗಳನ್ನು ಉಪಯೋಗಿಸ್ಕೊಂಡು ಏನೋ ಒಂದು ಸಿಕ್ಕಿದಾಗ, ಓಹ್ ನಂಗೆ ಸಿಕ್ತು ಕಾಫಿ, ನಂಗೆ ಖುಷಿ ಆನಂದ. ಆ ಕಾಫಿ ಸಿಕ್ಕಿದಾಗ ನೀವೇನು ಮಾಡಿರ್ತಾರೆ? ನಿಮ್ಮನ್ನು ನೀವು ಮರೀತೀರಾ, ಆ ಸ್ಥಿತಿಲಿ ಇರ್ತೀರಾ, ಆನಂದ ಸ್ಥಿತಿಲಿ ಇರ್ತೀರಾ. ಅದು ಮುಗಿದ್ರೆ ಪುನಃ ಇನ್ನೊಂದು ಸರಿ ಹೋಗ್ತೀರಾ ಬರ್ತೀರಾ, ಹೋಗ್ತೀರಾ ಬರ್ತೀರಾ. ಇದು ಇಂದ್ರಿಯಗಳ ಕಾಂಟ್ಯಾಕ್ಟಿಂದ, ಸಂಪರ್ಕದಿಂದ ಬರುವ ಅನುಭವವನ್ನು ಆನಂದ ಅಂತ ನೀವು ತಿಳ್ಕೊಂಡು ಆನಂದ ಅಂತ ಅನುಭವಿಸ್ದ ಅದು ಆನಂದ ಅಲ್ಲ, ಅದು ಎಕ್ಸೈಟ್ಮೆಂಟ್ ಅಥವಾ ಆ್ಯಂಗ್ಸೈಟಿ ಅಷ್ಟೇ. ನೋಡಿ, ಹೌದಾ? ನೋಡಿ, ಮಸಾಲೆ ದೋಸೆ ತಿನ್ಲಿಕ್ಕೆ ಹೋಗಬೇಕು,
ವಿದ್ಯಾರ್ಥಿಗಳು
ಹೌದಾ? ಹೋಗ್ತಾ ಇದ್ದೀವಾ? ಹೋಗ್ತಾ ಇದ್ದೀವಿ. ಏನು ಎಕ್ಸೈಟ್ಮೆಂಟ್, ಹೋಗಬೇಕು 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 ಹೋಗಬೇಕು. ಮಸಾಲೆ ದೋಸೆ ಬಂತು, ಬಂತು ತಿಂದು ಬಾಯಿಗಿಟ್ಟು ಸ್ವಲ್ಪ ಹೊತ್ತಾಯ್ತು, ಸ್ವಲ್ಪ ಹೊತ್ತಾಯ್ತು. ನಮ್ಮನ್ನು ಎಷ್ಟೋ ಯಾವುದೋ ಒಂದು ಕ್ಷಣ ನಮ್ಮನ್ನು ನಾವು ಮರ್ತಿರ್ತೀವಿ ಅಷ್ಟೇ ಆ ಕಾಂಟ್ಯಾಕ್ಟ್ ಆದಾಗ. ಆಮೇಲೆ ಮುಗಿದ ಮೇಲೆ ವಾಪಸ್ ಬಂದರೆ ಇನ್ನೊಂದು ಆಲೋಚನೆ ಬಂತು. ಆ ಆಲೋಚನೆ ಹೋಗಿ ಇನ್ನೊಂದು ಆಲೋಚನೆ ಬಂದಾಗ ಎಲ್ಲೋ ಒಂದು ಕಡೆ ನಾವು ಒಂದು ಝೀರೋ ಸ್ಟೇಟಲ್ಲಿ ಇರ್ತೀವಿ ಅಲ್ಲ, ಅದು ಆನಂದ. ಮಸಾಲೆ ದೋಸೆಯಿಂದ ಬಂದಿದ್ದಲ್ಲ. ಮಸಾಲೆ ದೋಸೆ ತಿಂದು ಒಂದು ಕಡೆ ನೀವು ಮನಸ್ಸು ಇನ್ನೊಂದು ಥಾಟ್ ಬರೋವಾಗ ಎಲ್ಲೋ ಒಂದು ಕಡೆ ಸೆಟ್ಲಾಗಿರ್ತೀರಲ್ಲ, ಅದು ಆನಂದ. ಅದು ಕ್ಷಣ. ಅರ್ಥ ಆಯ್ತಾ? ವಸ್ತುಗಳಿಂದ ಬರೋದು ಆನಂದ ಕ್ಷಣಿಕ, Fleeting joys.
ಅಲ್ಲ, ಕ್ಷಣಿಕ ಅಷ್ಟೇ.
So ನಿದ್ದೆಯಲ್ಲಿ ಬರುವ ಆನಂದ eternal, permanent, that is your real nature. ಅದನ್ನೇನಾದ್ರು ಹಗಲು ಹೊತ್ತಲ್ಲಿ ಪ್ರಯತ್ನಪೂರ್ವಕವಾಗಿ ನೀವು ಅಭ್ಯಾಸ ಮಾಡಿದರೆ, ಆದರೆ ಏನು ಅಭ್ಯಾಸ ಮಾಡಬೇಕು? ಡಿಸೈರ್ ಇಲ್ಲ, ಡಿಸೈರ್ ಬೇಡ. ಸ್ವಪ್ನ ಇಲ್ಲ, ಡ್ರೀಮ್ಸ್ ಇಲ್ಲ. ನಿಮ್ಮ ಎಚ್ಚರದಲ್ಲಿ ಡಿಸೈರ್ ತೆಗೆದಾಕ್ಬಿಡಿ, ಡ್ರೀಮ್ಸ್ ತೆಗೆದಾಕ್ಬಿಡಿ, ನೀವೆಲ್ಲಿರ್ತೀರಾ? ಆನಂದವಾಗಿರ್ತೀರ. ಋಷಿ ಮುನಿಗಳೆಲ್ಲ ಎಲ್ಲಿದ್ದರು? ಅಲ್ಲಿದ್ದರು. ಅವ್ರಿಗೇನಾದ್ರು ಬೇಕಾಗಿತ್ತಾ? ರಿಯಲ್ ಎಸ್ಟೇಟು ಬೇಕಾಗಿತ್ತಾ? ಸೊ ಆನಂದ ನಮ್ಮ ಸ್ವರೂಪ, ನಮ್ಮ ಸ್ವಸ್ಥಿತಿ. ಸೊ ನಾವು ನಿದ್ರೆಯಲ್ಲಿ ಎಲ್ಲಿರ್ತೀವಿ? ಸ್ವಸ್ಥಿತಿಯಲ್ಲಿ ಇರ್ತೀವಿ. ಸದ್ವಸ್ತು ಅಂತ ಹೇಳ್ತಾರೆ ಅದಕ್ಕೆ. ಸತ್ವಸ್ತು, ಸತ್ ಅಂದರೆ ಪರಬ್ರಹ್ಮ ವಸ್ತುವಿಗೆ ಸತ್ವಸ್ತು ಅಂತಾರೆ. ಈಗ ಅದನ್ನು ಪುನಃ ಅಲ್ಲಿಗೆ ಹೋಗ್ತೀನಿ ನಾನು, ಅಲ್ಲಿಂದ ಛಾಂದೋಗ್ಯ ಉಪನಿಷತ್ತಿಗೆ ಹೋಗಬೇಕು, ಅದಕ್ಕೋಸ್ಕರ ಪುನಃ ಅಲ್ಲೇ ಹೋಗ್ತೀನಿ. ಏಷ ಈ ಮೂರೂ ಅವಸ್ಥೆ ಆದಮೇಲೆ ಇನ್ನೊಂದು ಮಂತ್ರ ಬರುತ್ತೆ, ಏಷ ಸರ್ವೇಶ್ವರ. ಈ ನಿದ್ರೆಯಲ್ಲಿ ನೀವು ಎಲ್ಲಿರ್ತೀರಾ ಅವನು ಸರ್ವೇಶ್ವರ, ಅವನು ಬ್ರಹ್ಮ, ಪರಬ್ರಹ್ಮ ತತ್ವ ಅಂದರೆ ಅದಲ್ಲ, ಸೃಷ್ಟಿಕರ್ತ ಬ್ರಹ್ಮ ಅಂತ. ಈ ಪರಬ್ರಹ್ಮನಿಗೂ ಸೃಷ್ಟಿಕರ್ತ ಬ್ರಹ್ಮನಿಗೂ ವ್ಯತ್ಯಾಸ ಏನು? ಪರಬ್ರಹ್ಮ ಮತ್ತು ಸೃಷ್ಟಿಕರ್ತ ಬ್ರಹ್ಮ ಏನು ವ್ಯತ್ಯಾಸ?
ಸೃಷ್ಟಿಕರ್ತ ಲೌಕಿಕಕ್ಕೆ ಬಂದ್ಬಿಡುತ್ತೆ ಕಂಪ್ಲೀಟಾಗಿ.
ಸೃಷ್ಟಿಕರ್ತ ಬ್ರಹ್ಮ ಹಿರಣ್ಯಗರ್ಭ ಲಿಮಿಟ್ ಅವನಿಗೆ ಅಷ್ಟೇ, ಅದರಿಂದ ಆಚೆ ಅವನು ಹೋಗಲ್ಲ.
ಹ್ಞೂ.
ಅವನು ಬರೀ ಸೃಷ್ಟಿ ಮಾಡೋದು, ಇವನು ಸ್ಥಿತಿ, ಇನ್ನೊಬ್ಬ ಲಯ. ಇದೆಲ್ಲ ನಮ್ಮ ಕಾನ್ಸೆಪ್ಟ್, ಕಲ್ಪನೆಗಳು. ಯಾರು? ಸೃಷ್ಟಿಕರ್ತ ಬ್ರಹ್ಮ, ಆಮೇಲೆ ಮಹಾವಿಷ್ಣು ಮೇಂಟೆನೆನ್ಸು, ಸಸ್ಟೆನೆನ್ಸು, ಆಮೇಲೆ ಡಿಸ್ಟ್ರಕ್ಷನ್ನು ಶಿವ, ಇದೆಲ್ಲ ಕಲ್ಪನೆಗಳು, ಕಾಲ್ಪನಿಕ.
ಉಪನಿಷತ್ತು ಕಾಲದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಇಲ್ಲ. ಪುರಾಣಗಳು ಬಂದ ಮೇಲೆ ಬಂತು. ಯಾಕೆಂದರೆ ನಮ್ಮ ಮನುಷ್ಯರ ಮನಸ್ಸು ಆಕಾಶ ತತ್ವವನ್ನು ನೀವು ಕಾಂಟಂಪ್ಲೇಟ್ ಮಾಡೋಕ್ಕಾಗಲ್ಲ, ನಿಮ್ಗೆ ಕಾಣದೇ ಇರೋದನ್ನು ನೀವು ಕಾಂಟಂಪ್ಲೇಟ್ ಮಾಡೋಕ್ಕಾಗಲ್ಲ. ಅದರಿಂದ ಋಷಿಗಳೇನು ಮಾಡ್ತಾರೆ, ನಿಮ್ಗೆ ಯಾವುದು ಕಾಣುತ್ತೆ ಅದನ್ನು ಕಾಂಟಂಪ್ಲೇಟ್ ಮಾಡಿ, ನಿಮ್ಮ ಥರನೇ ಒಂದು ರೂಪ ಕ್ರಿಯೇಟ್ ಮಾಡ್ಕೊಳ್ಳಿ, ಅದಕ್ಕೆ ಎಲ್ಲ ಧರ್ಮದ ಗುಣಗಳನ್ನು ಹಾಕಿ, ಅದು ಹೇಗಿರುತ್ತೆ? ಅದು ರಾಮ. ಧರ್ಮದ ಎಲ್ಲ ಗುಣಗಳನ್ನು ಒಬ್ಬ ವ್ಯಕ್ತಿ ಮೇಲೆ ಆರೋಪ ಮಾಡಿ ಅವನು ಹೇಗೆ ಓಡಾಡ್ತಾನೆ, ಪ್ರಜೆಗಳ ಜೊತೆ ಹೇಗಿರ್ತಾನೆ, ತಂದೆ ಜೊತೆ ಹೇಗಿರ್ತಾನೆ, ಮಕ್ಕಳ ಜೊತೆ ಹೇಗಿರ್ತಾನೆ, ವೈರಿ ಜೊತೆ ಹೇಗಿರ್ತಾನೆ, ಅದು ರಾಮ. Ramo Vigrahavan Dharma, ಧರ್ಮದ ವಿಗ್ರಹ ರಾಮ.
ಧರ್ಮ
ಅಲ್ಲಿಗೆ ರಾಮ ಅನ್ನೋದು ಎಂಡ್ ಅಲ್ಲ, ರಾಮ ಅನ್ನೋದು ಐಡಿಯಲ್, ಐಡಲ್ ಅದು. ಈ ಐಡಲ್ ನಿಮ್ಮನ್ನೇನು ಮಾಡಬೇಕಂದ್ರೆ ನಿಮ್ಮ ಐಡಿಯಲ್ಗೆ ತಗೊಂಡೋಗ್ಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷ, Chaturvidha Purushartha ಕ್ಕೆ ಧರ್ಮ ಮಾರ್ಗದಲ್ಲಿ ನೀವು ಮೋಕ್ಷವನ್ನು ಪಡೀಬೇಕಾದ್ರೆ ನಿಮಗೊಂದು ವಿಗ್ರಹ ಬೇಕು. ರಾಮ ಅಥವಾ ಕೃಷ್ಣ ಅಥವಾ ದೇವಿ, ಶಿವಲಿಂಗ, ಈಶ್ವರ, ಯಾವುದೇ ಆಗಿರ್ಬೋದು. ಆದರೆ ಅಧ್ಯಾತ್ಮದಲ್ಲಿ ಬಂದಾಗ ಇವೆಲ್ಲ ದೇವರುಗಳು ಹಿರಣ್ಯಗರ್ಭ is the end. ಹಿರಣ್ಯಗರ್ಭದಿಂದ ಆಚೆ ಇವರಿಗೆ ಸ್ಥಾನ ಇಲ್ಲ. ಹಿರಣ್ಯಗರ್ಭದಿಂದ ಆಚೆ ಯಾರಿದ್ದಾರೆ?
ಪರಬ್ರಹ್ಮ, ವಿರಾಟ್ ಪರಬ್ರಹ್ಮ ಯಾವ್ದು ಬೇಕಾದ್ರೆ.
ಮಹತಃ ಪರಮವ್ಯಕ್ತಂ ಅವ್ಯಕ್ತ ಪುರುಷ ಪರಃ ಪುರುಷಾನ್ನ ಪರ ಕಿಂಚಿತ್ ಸಾ ಕಾಷ್ಟ ಸಾ ಪರಾಗತಿ. ಹೌದಾ? ಪುರುಷ ತತ್ವ ಎಂಡ್. ಫ್ಯಾನ್ ಬೇಕಾ? ಫ್ಯಾನ್ ಬೇಕಾ? ಬೇಕಾ? ಪುರುಷಾನ್ನ ಪರ ಕಿಂಚಿತ್, ಅಲ್ಲಿಗೆ ಪುರುಷತತ್ವ, ಪುರುಷತತ್ವ ಎಂಡ್. ಸೊ ನಿಮ್ಮ ದೇವರುಗಳೆಲ್ಲ ಹಿರಣ್ಯಗರ್ಭದಲ್ಲಿ. ನೀವು ಪುಣ್ಯಕರ್ಮ ಮಾಡಿ, ಯಮಧರ್ಮರಾಯ ನಚಿಕೇತನಿಗೆ ಏನು ಹೇಳ್ತಾನೆ? ನಾನಿರೋ ಸ್ಥಿತಿ ಕೂಡ ನಾನು ಪುಣ್ಯ ಮಾಡಿ ಬಂದಿರೋ ಸ್ಥಿತಿ, ನಂದು ಕ್ಷೀಣ ಆದ ಕೂಡಲೇ ನಾನು ಪುನಃ ಕೆಳಗಡೆ ಹೋಗಬೇಕು. ಇದು ಒಂದು ಪೋರ್ಟ್ಫೋಲಿಯೋ, ನನ್ನ ಪುಣ್ಯಕರ್ಮದಿಂದ ಬಂದಿರುವಂಥ ಒಂದು ಸ್ಥಿತಿ. ಸೊ ಏಷ ಸರ್ವೇಶ್ವರ, ಏಷ ಸರ್ವಜ್ಞ, ಏಷ ಸರ್ವಂತರ್ಯಾಮಿ, ಏಷ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯೌ ಹಿ ಭೂತಾನಾಂ. ಸೊ ಇವನು ಒಂದು ಕೆಲಸ ಮಾಡಿ ನಾಗಾನಂದ, ಆ ಲಾಸ್ಟ್ ಸ್ವಿಚ್ಚಲ್ಲಿ ಆನ್ ಮಾಡಿ, ಪ್ಲಗ್ ಕನೆಕ್ಟ್ ಈ ಕಡೆ ಲಾಸ್ಟ್, ಈ ಕಡೆ ಲಾಸ್ಟ್, ಗ್ರೀನ್ ಗ್ರೀನ್ ಕೆಳಗೆ, ಇಲ್ಲಿ ಗ್ರೀನ್ ಇಲ್ಲಿ ಕಾಣ್ತಾ ಇದೆ, ಅದ್ರ ಕೆಳಗೆ ಒಂದು ಸ್ವಿಚ್ ಇದೆ, ಅದು ಆನ್ ಮಾಡಿ, ಒತ್ತಿ ಒತ್ತಿ, ಲೈಟ್ ಬರುತ್ತೆ.
ಇದಾ?
ಹಾಂ, ಕೆಳಗಡೆ ಫ್ಯಾನ್ ಆನ್ ಮಾಡಿ, ಕೆಳಗಡೆ ಇಲ್ಲಿ ಇಲ್ಲಿ ಸೆಕೆಂಡ್ ಸ್ವಿಚ್ ಆನ್ ಮಾಡಿ, ಇಲ್ಲಿ ಇಲ್ಲಿ ಮುಂದೆ. ಹಾಂ ಹಾಂ ಬಿಡಿ, ಬನ್ನಿ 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 ಕೂತ್ಕೊಳ್ಳಿ. ಸೊ ಏಷ ಸರ್ವೇಶ್ವರಃ ಏಷ ಸರ್ವಜ್ಞಃ ಏಷ ಸರ್ವಾಂತರ್ಯಾಮಿ ಯೋನಿಃ ಸರ್ವಸ್ಯ ಪ್ರಭವ ಅಪ್ಯಯ ವಿಹಿಭೂತ. ಅಲ್ಲಿಗೆ ನಿದ್ರಾ ಸ್ಥಿತಿಯಲ್ಲಿ ನೀವು ಎಲ್ಲಿರ್ತೀರಿ? ಪರಬ್ರಹ್ಮನಲ್ಲಿರ್ತೀರಾ. ಪರಬ್ರಹ್ಮನಲ್ಲಿರ್ತೀರಾ ಅಂದರೆ ಬ್ರಹ್ಮತತ್ವ ಹಿರಣ್ಯ ಗರ್ಭದಲ್ಲಿರ್ತೀರಾ. ಪರಬ್ರಹ್ಮಕ್ಕೆ ನೀವು ಹೋಗಲೇ, ಪರಬ್ರಹ್ಮದ ಟಚ್ ಇರುತ್ತೆ ಅಷ್ಟೇ. ಹಿರಣ್ಯ ಗರ್ಭದಲ್ಲಿರ್ತೀರಾ, ಬೀಜಾವಸ್ಥೆಯಲ್ಲಿರ್ತೀರಾ, ಜಗದ್ಬೀಜ, ಗೋಲ್ಡನ್ ಎಗ್, ಕರೆಕ್ಟಾ? ಹಿರಣ್ಯಗರ್ಭ ನಿಮ್ಮ ಸೃಷ್ಟಿ ಸ್ಥಿತಿ ಲಯ. ಈಗ ಒಂದು ಆಲದ ಮರ ಇದೆ, ಆಲದ ಮರದ ಬೀಜ ನೋಡಿದ್ದೀರಾ? ಇಷ್ಟೇ ಚಿಕ್ಕದಿರುತ್ತೆ. ಆ ಬೀಜದಲ್ಲಿ ಅಷ್ಟು ದೊಡ್ಡ ಮರ ಹೆಂಗಾಯಿತು? ಹೆಂಗಾಯಿತು? ಆ ಬೀಜದ ಒಳಗಡೆ ಜೆನೆಟಿಕ್ ಮ್ಯಾಪಿಂಗ್ ಇರುತ್ತೆ. ಅದು ಭೂಮಿಯ ವಿವಿಧ ಕಾಂಟ್ಯಾಕ್ಟ್ಸಿಗೆ ಬಂದಾಗ ಆ ಫೋರ್ಸಸ್ ಅದನ್ನು ಗಿಡವಾಗಿ ಅದರ ರೂಪಕ್ಕೆ ಬರೋ ಥರ ಮಾಡುತ್ತೆ, ಹೌದಾ? ನಾವು ಹಾಗೇನೆ ನಿದ್ರೆಯಲ್ಲಿ ಹೋಗಿ ವಾಪಸ್ ಬರೋ ಥರ ಸಾಯುವಾಗಲೂ ಕೂಡ ಸಿಂಹೋವಾ ವೃಕೋವಾ ವ್ಯಾಘ್ರೋವಾ ಇವರೆಲ್ಲ ತತ್ತ ಜ್ಞಾನಕರ್ಮವಾಗಿ ಎಲ್ಲ ಅದೇ ವಾಸನೆಗಳನ್ನು ತಗೊಂಡು ನಾವು ಪುನಃ ಬರ್ತೇವೆ. ಈಗ ಸಾವಿನ ಭಯ ಯಾರಿಗೆ?
ಯಾರು ಸಾಯ್ತಾರೋ ಅವ್ರಿಗೆ.
ಈ ವಿಷಯ ಯಾರು ತಿಳ್ಕೊಂಡಿಲ್ವೋ ಅವರಿಗೆ ಸಾವಿನ ಭಯ, ಕರೆಕ್ಟಾ? ಈ ವಿಷಯ ನನಗೆ ಸಾವಿಲ್ಲ ಅಂತ ಯಾವಾಗ ಬರುತ್ತಂದರೆ ಈ ವಿಷಯ ಮನದಟ್ಟಾಗಬೇಕು. ಇದೇ ದೇಹ ತಗೊಂಡು ಬರ್ತೀನಿಯೋ ಇಲ್ವೋ ಅದು ಬೇರೆ ವಿಷಯ, ಆದರೆ ಒಳಗಡೆ ನಮ್ಮ ಸೂಕ್ಷ್ಮ ಶರೀರ ಸ್ಪಂದನ ರೂಪದಲ್ಲಿರುತ್ತೆ ಗೊತ್ತಾ? ನಾವು ಸತ್ತರೆ ಸೂಕ್ಷ್ಮ ಶರೀರ ಸ್ಪಂದನ, ಪ್ರಾಣ ಚಿತ್ತ ಕ್ಲಸ್ಟರ್ ಅಂತ ಹೇಳ್ತಾರೆ. ಪ್ರಾಣ ಚಿತ್ತ ಕ್ಲಸ್ಟರ್ ಇದು ಸಪ್ರೇಟ್ ಆಗುತ್ತೆ. ಪ್ರಾಣದ ಮೀಡಿಯಾದಲ್ಲೇ ಇರುತ್ತೆ, ಸೂಟೇಬಲ್ ಓಪನಿಂಗಲ್ಲಿ ಆಚೆ ಬರುತ್ತೆ. ಗೊತ್ತಾಯ್ತಾ? ಈಗ ಸಾವು ಯಾರಿಗೆ? ಸಾವು ಯಾರಿಗೆ?
ದೇಹಕ್ಕೆ.
ಈ ದೇಹಕ್ಕೆ ಸಾವು, ನನಗೆ ಸಾವಿಲ್ಲ. ಅಮೃತಸ್ಯ ಪುತ್ರ ಯಾಕೆ ಹೇಳಿದ್ದಾರೆ ಗೊತ್ತಾಯ್ತಾ? ಅಮೃತತ್ವಮಿಚ್ಛನ್ ಆವೃತ ಚಕ್ಷು ಯಾಕೆ ಗೊತ್ತಾ? ಇದಕ್ಕೆ ಅದನ್ನು ತಿಳ್ಕೊಳ್ಬೇಕು, ಅದು ಜ್ಞಾನ.
ಇದು ಅದ್ವೈತ. ಒಪ್ಕೋತೀರಾ? ಇಲ್ಲ, ನನಗೆ ಇಷ್ಟೊಂದು ಶಕ್ತಿ ಇಲ್ಲ ತಿಳ್ಕೊಳ್ಳೋಕ್ಕೆ, ನನ್ನ ಮನಸ್ಸು ರೆಡಿಯಾಗಿಲ್ಲ, ನಾನು ಏನು ಮಾಡ್ತೀನಿ ಅಂದರೆ ಸರಿ, ಮಧ್ವಾಚಾರ್ಯ ಬಂದು ಶ್ರೀಕೃಷ್ಣನ ವಿಗ್ರಹ ಸ್ಥಾಪನೆ ಮಾಡಿ ಇದನ್ನು ಪೂಜೆ ಮಾಡಿ ಆರಾಧನೆ ಮಾಡಿ ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಸಾಯುಜ್ಯ ಕ್ರಮಮುಕ್ತಿ.
ಕ್ರಮ ಕ್ರಮ
ನಿಮಗೆ ಒಂದೇ ಸರಿ ಆಲೋಚನೆ ಮಾಡಿ ಆಗಲ್ವೋ, ನೀವು ಉಪಾಸನೆ ಮಾಡಿ ಮೇಲಕ್ಕೆ ಹೋಗಿ. ಉಪಾಸನೆ ಮಾಡೋಕ್ಕೂ ಆಗಲ್ಲ, ನನಗೆ ಅಷ್ಟೊಂದು ತಾಳ್ಮೆ ಇಲ್ಲ. ಹಾಗಾದರೆ ಏನು ಮಾಡಬೇಕು? ಕರ್ಮ ಮಾಡಿ, ಶುಭಕರ್ಮ ಮಾಡಿ, ಜನ್ಮ
ಸಾವಿರದಲ್ಲಿ.
ಸವೇ. ಮಾಯೆಯೊಡನಾಡುತ್ತ ಬೊಮ್ಮನನ್ನು ಭಜಿಸುತ್ತ ಆಯುವನು ಸಾಗಿಸಲೋ ಮಂಕುತಿಮ್ಮ. ಮಾಯೆ, ಇದೆಲ್ಲ ಮಾಯೆ. ಮಾಯೆ ಜೊತೆ ಆಡಿಕೊಂಡು ಪರಬ್ರಹ್ಮನನ್ನು ಬೊಮ್ಮನನು ಅಂದರೆ ಇಲ್ಲಿ ಪರಬ್ರಹ್ಮ ತತ್ವ ಅಂತ ತಿಳ್ಕೋಬೇಕು, ಸೃಷ್ಟಿಕರ್ತ ಅಂತ ತಿಳಿಬಾರ್ದು.